ನಮಸ್ಕಾರ ಅಂತಮ್ಮ. ಇವತ್ತು ನಾ ಮಾತಾಡೋ ವಿಷಯ ಏನಪ್ಪಾ ಅಂತಂದ್ರೆ, ಈ ವಾರ ಯಾವ್ಯಾವ ಕನ್ನಡ ಸಿನಿಮಾ ರಿಲೀಸ್ ಆಗಿದೆ, ಬೇಸ್ಡ್ ಆನ್ ಟ್ರೈಲರ್ ನೋಡಿ ಯಾವ ಸಿನಿಮಾ ಹೇಗಿದೆ ಅಂತ ನೋಡೋಣ ಬನ್ನಿ. ಈ ವಾರ ರಿಲೀಸ್ ಆಗಿ ನಮಗ್ ಸಿಕ್ಕಂತ ಸಿನಿಮಾ ಟ್ರೈಲರ್ಸ್ ಯಾವ್ಯಾವಪ್ಪ ಅಂತಂದ್ರೆ ಆರಾಟ, ಚಿಲ್ಲಿ ಚಿಕನ್, ರಮೇಶ್ ಸುರೇಶ್, ದೇಸಾಯಿ, ಸಂಭವಾಮಿ ಯುಗೆ ಯುಗೆ. ಇಷ್ಟು ರಿಲೀಸ್ ಆಗಿರೋ ಸಿನಿಮಾಸ್ ಅಲ್ಲಿ ನನಗಿಷ್ಟವಾದಂತ ಟ್ರೈಲರ್ ಚಿಲ್ಲಿ ಚಿಕನ್ ಮೂವಿ. ಪ್ರತೀಕ್ ಪ್ರಜೋಶ್ ಅವರ ಡೈರೆಕ್ಷನ್ ತುಂಬಾ ಇಷ್ಟ ಆಯ್ತು ನನಗೆ. ಮೈನ್ ಆ ಟ್ರೈಲರ್ ಕಟಿಂಗ್ ಏನಿದೆ ಅದು ತುಂಬಾ ಇಷ್ಟ ಆಯ್ತು. ಅದ್ರಲ್ಲಿ ಮಾಡಿರುವಂತ ಅಷ್ಟೂ ಜನದ ಆಕ್ಟಿಂಗ್ ನನಗೆ ನ್ಯಾಚುರಲ್ ಆಗಿ ಅನಿಸ್ತು. ಅದಕ್ಕೆ ನನಗೆ ಆ ಟ್ರೈಲರ್ ತುಂಬಾ ಇಷ್ಟ ಆಯ್ತು. ಮತ್ತೆ ಮ್ಯೂಸಿಕ್ ಕೂಡ ಅಟ್ರಾಕ್ಟಿವ್ ಆಗಿತ್ತು. ಅದರಲ್ಲಿರುವಂತ ಮ್ಯೂಸಿಕ್ ಸಿಂಪಲ್ ಮ್ಯೂಸಿಕ್ ಇದೆ, ಬಟ್ ಆದ್ರೂ ಅದು ಅಟ್ರಾಕ್ಟಿವ್ ಅಂತ ಅನಿಸ್ತು. ಮತ್ತೆ ಎಲ್ಲಾ ಹೊಸ ಮುಖಗಳಿದೆ, ಯಾರು ಎಕ್ಸ್ಪೀರಿಯನ್ಸ್ ಏನಿಲ್ಲ, ಎಲ್ಲ ಹೊಸ ಮುಖಗಳಾದ್ರೂ ಕೂಡ ಆಕ್ಟಿಂಗ್ ತುಂಬಾ ಚೆನ್ನಾಗಿ ಅನಿಸ್ತು ನನಗೆ. ಕ್ಯಾಮ್ರಾ ವರ್ಕು, ಕಲರಿಂಗು, ಎಡಿಟಿಂಗು ಎಲ್ಲ ಇಷ್ಟ ಆಯ್ತು ನನಗೆ. ಅದರಲ್ಲಿ ಮೇನ್ ಅವ್ರು ತೋರಿಸಿದ ಪ್ರಕಾರ, ಆ ಟ್ರೈಲರ್ ಅಲ್ಲಿ ನಾನ್ ನೋಡಿದ ಪ್ರಕಾರ ಕತೆ ಏನಪ್ಪಾ ಅಂತಂದ್ರೆ, ಒಬ್ಬ ವ್ಯಕ್ತಿ ಒಂದು ಹೋಟ್ಲ್ ಇರ್ತಾನೆ. ಆ ಹೋಟ್ಲಲ್ಲಿ ಚಿಲ್ಲಿ ಚಿಕನ್ ಫೇಮಸ್ ಆಗಿರುತ್ತೆ. ಅದಕ್ಕೆ ಮೂವಿಗೆ ಚಿಲ್ಲಿ ಚಿಕನ್ ಅಂತ ಹೆಸರಿಡ್ತಾರೆ. ಮತ್ತೆ ಆ ಚಿಲ್ಲಿ ಚಿಕನ್ ಮಾಡೋರು ಯಾರಪ್ಪ ಅಂತಂದ್ರೆ, ಅವರು ನೋಡೋದಕ್ಕೆ ಚೈನೀಸ್ ತರ ಕಾಣಿಸ್ತಿರ್ತಾರೆ, ಆದ್ರೂ ಅವ್ರಿಗೆ ಕನ್ನಡ ಮಾತಾಡೋದು ಬರುತ್ತೆ. ಮೇನ್ ಇಂಪಾರ್ಟೆಂಟ್ ಅನ್ಸಿದ್ ಏನಪ್ಪಾ ಅಂತಂದ್ರೆ, ನನಗೆ ಈ ಟ್ರೈಲರ್ ಅಲ್ಲಿ ಕತೆಗೆ ಹೆಚ್ಚು ಪ್ರಾಮುಖ್ಯತೆ ಕೊಟ್ಟಿದ್ದಾರೆ ಅಂತ ಅನಿಸ್ತು ನನಗೆ. ಅಲ್ಲ, ಇಷ್ಟು ಚೆನ್ನಾಗಿದೆ ಅಲ್ಲ ಟ್ರೈಲರ್, ಮೂವಿ ನೋಡೋಣ ಅಂತೇಳಿ ಇಲ್ಲಿ ನಮ್ಮ ಲೋಕಲ್ ಅಲ್ಲಿ ಎಲ್ಲಾದ್ರೂ ರಿಲೀಸ್ ಮಾಡಿದಾರ ಅಂತೇಳಿ ನಾನು ಚೆಕ್ ಮಾಡಿದ್ರೆ, ನಮ್ಮ ಲೋಕಲ್ ಅಲ್ಲಿ ಥಿಯೇಟರ್ ಅಲ್ಲಿ ಯಾವ ಥಿಯೇಟರ್ ಅಲ್ಲೂ ರಿಲೀಸ್ ಮಾಡಿಲ್ಲ. ಸರಿ ಆಯ್ತು, ನಾನು ಬೆಂಗಳೂರಿಗೆ ಹೋಗಲ್ಲ, ಅದು ನೋಡೋಕ್ಕಾಗಲ್ಲ, ನೆಕ್ಸ್ಟ್ ಓ ಟಿ ಟಿಗೆ ಬಿಟ್ಟಾಗಲೇ ನೋಡೋಣ ಅಂದ್ಬಿಟ್ಟು ನಾನು ಸುಮ್ಮನಾಗ್ಬಿಟ್ಟೆ. ಬೆಂಗಳೂರು ಸರೌಂಡಿಂಗ್ಸ್ ಅಲ್ಲಿ ಯಾರ್ಯಾರು ಇದ್ದೀರಾ, ಹೋಗಿ ಚಿಲ್ಲಿ ಚಿಕನ್ ಮೂವಿ ನೋಡಿ, ನಿಮ್ಮ ಪ್ರೋತ್ಸಾಹವನ್ನು ಆ ಸಿನಿಮಾಗೆ ಕೊಡಿ. ಮತ್ತೊಂದು ಸಿನಿಮಾ ಟ್ರೈಲರ್ ಯಾವ ಚೆನ್ನಾಗಿತ್ತು ಅಂತಂದ್ರೆ ಆರಾಟ. ಆರಾಟ ಸಿನಿಮಾದ ಡೈರೆಕ್ಟರ್ ಬಂದು ಪುಷ್ಪರಾಜ್ ರೈ ಅಂತ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಾಸರಗೋಡು. ಏ ಪ್ರವೀಣ, ಆ ಪ್ರವೀಣನೇ ಈ ಸಿನಿಮಾದಲ್ಲಿ ಮೈನ್ ಲೀಡ್ ಕ್ಯಾರೆಕ್ಟರ್ ಆಗಿ ಮಾಡಿದ್ದಾರೆ. ಇನ್ನ ಬೆ- ಎಲ್ಲ ಮುಖಗಳು ಹೊಸ ಮುಖಗಳು ಕಾಣಿಸ್ತು. ಆಕ್ಟಿಂಗ್ ಹೊಸ ಮುಖಗಳಾದ್ರೂ ಆಕ್ಟಿಂಗ್ ತುಂಬಾ ಇಷ್ಟ ಆಯ್ತು ನನಗೆ. ಆರಾಟದಲ್ಲಿ ಕೂಡ ಪ್ರತಿಯೊಬ್ಬರ ಆಕ್ಟಿಂಗು ಆಗಿತ್ತು. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಕೂಡ ಇಷ್ಟ ಆಯ್ತು. ಈ ಸಿನಿಮಾದಲ್ಲಿ ಏನೇನಿದೆ ಅಂತ ಅನ್ಸುತ್ತೆ ಅಂದ್ರೆ, ಟ್ರೈಲರ್ ನೋಡಿದಾದ್ಮೇಲೆ ಫ್ಯಾಮಿಲಿ ಕಮ್ ಲವ್ ಕಮ್ ದೈವದ ಬಗ್ಗೆ ಹೇಳಿದ್ದಾರೆ ಅಂತ ಅನ್ಸುತ್ತೆ. ಮತ್ತೆ ಈ ಸಿನಿಮಾ ಮಂಗಳೂರು ಕಂಪ್ಲೀಟ್ ಮಂಗಳೂರು ಸ್ಲ್ಯಾಂಗ್ ಅಲ್ಲಿ ಇದೆ. ಇದು ಕೂಡ ನಮ್ಮ ಲೋಕಲ್ ಥಿಯೇಟರ್ ಅಲ್ಲಿ ಎಲ್ಲೂ ಹಾಕಿಲ್ಲ. ಬೆಂಗಳೂರು ಸರೌಂಡಿಂಗ್ಸ್ ಅಲ್ಲಿರೋರು, ಮಂಗಳೂರಲ್ಲಿರೋರು ಈ ಸಿನಿಮಾನ ದಯವಿಟ್ಟು ತಪ್ಪದೆ ನೋಡಿ. ಕಂಟೆಂಟ್ ಇರೋ ಸಿನಿಮಾಗಳಿಗೆ ಆ ಸಿನಿಮಾದ ಪ್ರೊಡ್ಯೂಸರ್ಸ್ ಮತ್ತೆ ಡೈರೆಕ್ಟರ್ಸ್ ಸ್ವಲ್ಪ ಕಷ್ಟ ಆದ್ರೂನು ಮಾರ್ಕೆಟಿಂಗ್ ಮಾಡಿ ಹೆಚ್ಚು ಥಿಯೇಟರ್ ಅಲ್ಲಿ ರಿಲೀಸ್ ಮಾಡುವಾಗ ಮಾಡಿದ್ರೆ ಕನ್ನಡದ ಸಣ್ಣ ಸಣ್ಣ ಸಿನಿಮಾಗಳು ಕೂಡ ಐವತ್ತು ಕೋಟಿ ದಾಟುತ್ತೆ. ಇಲ್ಲ ಅಂತಂದ್ರೆ ಹಾಕಿರೋ ಬಜೆಟ್ ನ ರಿಕವರಿ ಮಾಡೋದು ಕೂಡ ಕಷ್ಟ ಆಗುತ್ತೆ. ಅಂದ್ರೆ ಎಲ್ಲಾ ಸಿನಿಮಾನು ಮಾಲ್ಗಳಲ್ಲಿ ಹಾಕಿದ್ದಾರೆ, ನಾವು ಅಲ್ಲಿ ಹೋಗಿ ನೋಡಲ್ಲ, ಆಗಲ್ಲ. ಸಿಂಗಲ್ ಸ್ಕ್ರೀನ್ ಅಲ್ಲಿ ಹಾಕಿದ್ರೆ ನಾನು ಹೋಗಿ ನೋಡ್ಬೋದಿತ್ತು, ಏನ್ ಮಾಡಕ್ಕಾಗಲ್ಲ. ಓ ಟಿ ಟಿ ಹಾಕಿದಾಗ ತಪ್ಪಿದ್ರೆ ನಾನು ಆ ಸಿನಿಮಾಗಳನ್ನ ನೋಡೇ ನೋಡ್ತೀನಿ. ಈ ಸಿನಿಮಾ ಟ್ರೈಲರ್ ಮತ್ತೆ ರಿವ್ಯೂ ಯಾಕೆ ಮಾಡ್ತಿದ್ದೀನಿ ಅಂತಂದ್ರೆ, ನಾವೇ ಸಿನಿಮಾ ನೋಡ್ತಿಲ್ಲ. ಒಳ್ಳೆ ಸಿನಿಮಾ ಬಂದಿದ್ರು ಕೂಡ ನಾವು ಹೋಗಿ ಥಿಯೇಟರ್ ಅಲ್ಲಿ ಹೋಗಿ ನೋಡ್ತಿಲ್ಲ. ಅದು ಕನ್ನಡ ಪ್ರೇಕ್ಷಕನಾಗಿ ಕನ್ನಡ ಸಿನಿಮಾನ ನಾವೇ ಹೋಗಿ ನೋಡ್ತಿಲ್ಲ. ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾ ಬಂದೋಯ್ತು. ಅದು ಯಾವ್ದಪ್ಪ ಅಂತಂದ್ರೆ ಶಾಕಾಹಾರಿ ಮತ್ತೆ ಬ್ಲಿಂಕ್. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ನಾನು ಓ ಟಿ ಟಿ ನೋಡಿದೆ. ಯಾಕೆ ಅದ್ ನೋಡಿದಾದ್ಮೇಲೆ ಯಾಕೆ ನಾನು ಥಿಯೇಟರ್ಗೆ ಹೋಗಿ ನೋಡಿಲ್ಲ ಅಂತ ಅನಿಸ್ಬಿಡ್ತು. ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಪ್ರತಿ ವಾರ ಯಾವ್ದಾದ್ರು ಬಂದ್ರೆ ನಾನು ಟ್ರೈಲರ್ ಅಪ್ಡೇಟ್ ಕೊಡ್ತೀನಿ. ನಿಮ್ಮ ನಿಯರ್ ಬೈ ಯಾವ್ದಾದ್ರು ಥಿಯೇಟರ್ ಅಲ್ಲಿ ರಿಲೀಸ್ ಆಗಿದ್ರೆ ಆ ಸಿನಿಮಾನ ದಯವಿಟ್ಟು ಹೋಗಿ ನೋಡಿ. ಕನ್ನಡ ಸಿನಿಮಾಗಳಿಗೆ ಒಂದು ಪ್ರೋತ್ಸಾಹ ಕೊಡಿ, ಅಷ್ಟೇ ನಾನು ನಿಮ್ಮ ಹತ್ರ ಕೇಳ್ಕೊಳ್ಳೋದು. ಮತ್ತೆ ಕೊನೆಯದಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿ. ಹೊಸ ಮ್ಯಾಟರ್ ಜೊತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Take care.